ಒಳಗೆ ಬನ್ನಿ ಸರ್.
ಹ್ಞೂ
ಇದೇ ಸರ್ ನಿಮಗೆ ಅಲಾಟ್ ಮಾಡಿರೋ ಸರ್ವೀಸ್ ಅಪಾರ್ಟ್ಮೆಂಟ್. ಇದು ಕಿಚನ್, ಅದು ಹಾಲ್, ಬೆಡ್ರೂಮ್ ಆ ಕಡೆ ಇದೆ ಸರ್.
ಹ್ಞೂ ಹಾಂ, ಓಕೆ ಓಕೆ.
ತೋರಿಸ್ತೀನಿ, ಒಳಗೆ ಬನ್ನಿ. ಬನ್ನಿ ಸರ್.
ಹ್ಞೂ.
ಇದೇ ಸರ್ ನಾನು ಹೇಳಿದ ಬೆಡ್ರೂಮ್.
ಓಹೋ.
ನಿಮಗೆ AC ಬೇಕಂದ್ರೆ ರಿಮೋಟು ಆ ಶೆಲ್ಫಲ್ಲೇ ಇದೆ.
ಹ್ಞೂ.
ನಿಮಗೆ TV ನೋಡ್ಬೇಕಂದ್ರೆ TV ಹಾಲಲ್ಲೇ ಇದೆ.
ಓಕೆ.
ನಿಮಗೆ ಒಂದು ವೇಳೆ TV ಒಳಗೆ ಬೇಕಂದ್ರೆ ಅದನ್ನೂ ಫಿಕ್ಸ್ ಮಾಡಿ ಕೊಡ್ತೀವಿ ಸರ್.
ಇಲ್ಲ ಇಲ್ಲ, ಅದೆಲ್ಲ ಏನು ಬೇಕಿಲ್ಲ. ನನಗೆ ರೂಮೊಳಗೆಲ್ಲ TV ಏನು ಬೇಡ ರೀ, ಹಾಲಲ್ಲೇ ಇರಲಿ ಬಿಡಿ. ನನಗೆ ಸ್ವಲ್ಪ ಪ್ರೈವಸಿ ಬೇಕು ರೀ.
ಓಕೆ, ತುಂಬ ಸಂತೋಷ ಸರ್. ನೀವು ಯಾವ ಕೆಲ್ಸಕ್ಕೆ ಇಲ್ಲಿ ಬಂದ್ರೂ ಅದು ಒಳ್ಳೇದಾಗಿ ನಡೀಲಿ ಸರ್.
Thanks ಕಣ್ರಿ. ನಿಮ್ಮ ಹೆಸರೇನು?
ನನ್ನ ಹೆಸರು ಶೈಲಜಾ ಸರ್. ಎಲ್ಲರೂ ಶೈಲು ಅಂತ ಕರೀತಾರೆ.
ಓಹ್, ಓಕೆ ಶೈಲಜಾ. ಹ್ಞೂ, ತಗೊಳ್ಳಿ ಶೈಲಜಾ, ಇಟ್ಕೊಳ್ಳಿ.
ಆಹಾ, ಇದೆಲ್ಲ ಬೇಡ ಸರ್.
ತಗೊಳ್ಳಿ ಶೈಲಜಾ, ಏನೂ ಪರವಾಗಿಲ್ಲ.
ಇಲ್ಲ ಸರ್, ಪರವಾಗಿಲ್ಲ, ನೀವೇ ಇಟ್ಕೊಳ್ಳಿ. ಇದೆಲ್ಲ ಯಾಕೆ ಸರ್?
ಶೈಲು ತಗೊಳ್ಳಿ.
Okay sir, thank you sir.
ಹ್ಞೂ
ನಿಮಗೇನಾದರೂ ಹೆಲ್ಪ್ ಬೇಕಂದ್ರೆ ನನಗೆ ಕಾಲ್ ಮಾಡಿ ಸರ್, ನಾನು ಬಂದು ನೋಡ್ತೀನಿ.
ಹ್ಞೂ.
ನಾನು ಇಲ್ಲೇ ಕೆಳಗೆ ಆಫೀಸಲ್ಲೇ ಇರ್ತೀನಿ ಸರ್.
ನೀವು ಇಲ್ಲಿ ಒಂಟಿಯಾಗೇ ಇದ್ದೀರಾ?
ಹೌದು ಸರ್, ಇವತ್ತು ನಾನೊಬ್ಳೇ ಡ್ಯೂಟಿಯಲ್ಲಿದ್ದೀನಿ. ನಿಮ್ಗೇನಾದ್ರೂ ಬೇಕಂದ್ರೆ ಕೆಳಗೇನು ಬರೋದು ಬೇಡ ಸರ್, ಕಾಲ್ ಮಾಡಿ, ನಾನೇ ಬರ್ತೀನಿ.
ಇಲ್ಲಿ ಫುಡ್ಡೆಲ್ಲ ಹೆಂಗೆ?
ಸರ್, ನಿಮಗೆ ಹೇಗೆ ಬೇಕು ಅಂತ ಹೇಳಿ ಸರ್. ನಿಮಗೆ ಇಲ್ಲೇ ಬೇಕಂದ್ರೆ ಇಲ್ಲೇ ಪ್ರಿಪೇರ್ ಮಾಡ್ಬೋದು, ಇಲ್ಲಾಂದ್ರೆ ಆನ್ಲೈನಲ್ಲಿ ಕೂಡ ಆರ್ಡರ್ ಮಾಡ್ಬೋದು.
ಹ್ಞೂ.
ನಿಮ್ಮಿಷ್ಟನೇ ಸರ್.
ಬೇಡ ಬೇಡ, ನನಗೆ ಆನ್ಲೈನ್ ಫುಡ್ಡೆಲ್ಲ ಇಷ್ಟ ಆಗಲ್ಲ. ನೀವು ಇಲ್ಲೇ ಬಂದು ಫುಡ್ ತಯಾರು ಮಾಡಿಕೊಡೋಕ್ಕಾಗುತ್ತಾ?
ಇಲ್ಲೇ ಬಂದು ಪ್ರಿಪೇರ್ ಮಾಡಬೇಕಾ? ಅರ್ಥ ಆಗಿಲ್ಲ ಸರ್.
ಹೌದು ರೀ, ನನಗೆ ಮನೆ ಊಟನೇ ಸರೋಗೋದು. ಚಿಕ್ಕ ವಯಸ್ಸಿಂದ ನನಗೆ ಮನೆ ಊಟ ಮಾಡಿನೇ ಅಭ್ಯಾಸ ಆಗೋಯ್ತು.
ಓಕೆ ಸರ್, ನೀವು ಹೇಳಿದಾಗೆ ಇಲ್ಲೇ ಬಂದು ಪ್ರಿಪೇರ್ ಮಾಡ್ತೀನಿ ಸರ್. ಸರ್, ನಾನು ನಿಮ್ಮನ್ನೊಂದು ವಿಷಯ ಕೇಳ್ಬೋದಾ?
ಹಾಂ, ಕೇಳಿ.
ನಾನು ಇದಕ್ಕೆ ಮುಂಚೆ ನಿಮ್ಮನ್ನೆಲ್ಲೋ ನೋಡಿದ್ದೀನಿ, ಆದರೆ ಎಲ್ಲಿ ನೋಡಿದ್ದೀನಿ ಅಂತ ನೆನಪಾಗ್ತಾ ಇಲ್ಲ ಸರ್.
ಅಲ್ರಿ, ತುಂಬ ಯೋಚನೆ ಮಾಡಬೇಡಿ ಬಿಡಿ. ನನಗೆ ತಿಳಿದಂಗೆ ನೀವು ನ್ಯೂಸ್ನಲ್ಲೋ ಇಂಟರ್ವ್ಯೂನಲ್ಲೋ ಇಲ್ಲ ಪ್ರೆಸ್ ಮೀಟ್ನಲ್ಲಿ ನೋಡಿರ್ತೀರಾ.
ಹೌದಾ? ಗೊತ್ತಾಗಿಲ್ವಲ್ಲ, ನೀವು ಯಾರು?
ನನ್ನ ಹೆಸರು ಪ್ರಶಾಂತ್, ನಾನೊಬ್ಬ ರೈಟರ್. ತುಂಬ ಫಿಲ್ಮ್ಗಳಿಗೆ ಕತೆ ಬರೆದುಕೊಟ್ಟಿದ್ದೀನಿ.
ಓ ಹೌದಾ ಸರ್? ಅದೇ ನಿಮ್ಮನ್ನ ಮೊದಲು ಸಾರಿ ನೋಡುವಾಗ್ಲೇ ಎಲ್ಲೋ ತುಂಬಾ ಪರಿಚಯವಾದ ಮುಖವಾಗಿದೆಯಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ಈಗ ನೆನ್ಪಾಗ್ತಾ ಇದೆ.
<laughs>
ಆಯ್ತು ಸರ್, ನೀವು ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ, ನಾನು ಹೋಗಿ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಂಬರ್ತೀನಿ.
ಹ್ಞೂ, ಸರಿ ಸರಿ, ಸ್ವಲ್ಪ ಬೇಗ ತೊಗೊಂಡ್ಬಂದ್ಬಿಡಿ.
ಹ್ಮ್.
ಅಷ್ಟರಲ್ಲಿ ನಾನು ಸ್ನಾನ ಮಾಡಿಬಿಟ್ಟು ರೆಡಿ ಆಗಿಬಿಡ್ತೀನಿ.
Okay sir, main door lock ಮಾಡಬೇಡಿ, ತೆಗ್ದೇ ಇರಲಿ. ನಾನು ಟಿಫಿನ್ ಹಾಲಲ್ಲೇ ಇಟ್ಟೋಗ್ತೀನಿ.
ಹಾಂ, ಓಕೆ, ನಾನು ನೋಡ್ಕೋತೀನಿ.
ಓಕೆ ಸರ್, ನಾನು ಹೋಗಿ ತಗೊಂಬರ್ತೀನಿ.
ಹ್ಞೂ ಹ್ಞೂ.
ಸರ್! ಸರ್!
ಹಾಂ ಹಾಂ, ಇರಿ ಬರ್ತೀನಿ.
ಟಿಫನ್ ತಗೊಂಬಂದಿದೀನಿ ಸರ್.
ಅಲ್ಲಿ ಟೇಬಲಲ್ಲಿ ಇಡ್ರಿ, ಬರ್ತೀನಿ. Thank you. ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ. ನೀವೇ ಕುಕ್ ಮಾಡಿದ್ರಾ?
ಆಂ, ಹೌದು ಸರ್, ನಾನೇ ಕುಕ್ ಮಾಡಿದೆ.
ಹ್ಞೂ, ತುಂಬ ಟೇಸ್ಟಾಗಿದೆ ರೀ.
Thank you sir. Sir, ನಾನ್ ಹೊರಡ್ಬೋದಾ?
ಹ್ಞೂ, ಹೊರಡ್ತೀರಾ?
ಹ್ಞೂ.
ಸ್ವಲ್ಪ ಹೊತ್ತು ಇರ್ಬೋದಲ್ಲ?
ಇರ್ಬೋದು, ಆದ್ರೆ.
ನಿಮಗೆ ಬೇರೆ ಏನಾದರೂ ಕೆಲಸ ಇದೆಯಾ?
ಇದೆ ಸರ್, ರಿಸೆಪ್ಷನ್ನಲ್ ನೋಡ್ಕೋಬೇಕು. ಅಡ್ಗೆ ಬೇರೆ ಮಾಡ್ಬೇಕಲ್ವಾ?
ಅದೇ ಅಡುಗೆ ಎಲ್ಲ ಆಗಲೇ ಮಾಡಾಯ್ತಲ್ಲ.
ಪಕ್ಕದ್ ಫ್ಲಾಟಲ್ ಸ್ವಲ್ಪ ಜನ ಬಂದಿದಾರೆ, ಅವ್ರಿಗ್ ಊಟ ತಗೊಂಡೋಗ್ ಕೊಡ್ಬೇಕು ಸರ್. ನನ್ ಅಜ್ಜಿ ಈಗಾಗ್ಲೇ ಊಟ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ.
ಹೌದಾ?
ಹೌದು ಸರ್.
ನೈಸ್ ನೈಸ್, ನೀವು ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ದೀರಾ. ಇದ್ರೂ ಇನ್ನೂ ಸ್ವಲ್ಪ ಹೊತ್ತು ನನ್ನ ಜೊತೆನೇ ಇದ್ದರೆ ನನಗೂ ಟೈಮ್ ಪಾಸ್ ಆಗುತ್ತೆ. ಬೋರ್ ಹೊಡಿತಾ ಇದೆ ಕಣ್ರಿ.
ಇಲ್ಲ ಸರ್, ನಾನ್ ಹೋಗಿ ಫ್ರೀ ಟೈಮಲ್ಲಿ ಇಲ್ಲಿ ಬರ್ತೀನಿ. ಹೇಗಿದ್ರೂ ನಿಮ್ಗೆ ಮಧ್ಯಾಹ್ನ ಲಂಚ್ ಕೊಡ್ಬೇಕಲ್ವಾ, ಆಗ ಮಾತಾಡಣ ಸರ್.
ಸರಿ, ನೀವು ಹೊರಡಿ.
ಆಯ್ತು ಸರ್.
ಹ್ಮ್. ಹ್ಮ್, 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 ಹ್ಮ್. ಹ್ಮ್, ಹ್ಮ್. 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 ಹ್ಮ್.
ಹಾಂ. ಹ್ಞೂ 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 ಹಾಂ. ಹ್ಞೂ ಹ್ಞೂ ಹ್ಞೂ. ತುಂಬ ಬೋರ್ ಹೊಡಿತಾ ಇದೆಯಲ್ಲ, ಏನು ಮಾಡೋಣ? ಹ್ಞೂ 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 ಹ್ಞೂ. ಟೈಮ್ ಪಾಸೇ ಆಗ್ತಾ ಇಲ್ವೇ? ಹ್ಞೂ. ಯಪ್ಪ. ಹ್ಞೂ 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 ಹ್ಞೂ.
ಸರ್! ಸರ್!
ಹಾಂ, ಹೇಳಿ.
ಊಟ ತಗೊಂಬಂದಿದೀನಿ, ಬನ್ನಿ ಸರ್.
ಹಾಂ ಹಾಂ, ಬರ್ತೀನಿ ಬರ್ತೀನಿ. ಹ್ಞೂ ಹ್ಞೂ, ತುಂಬ ಚೆನ್ನಾಗಿದೆ.
Thank you sir.
ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು, ಫ್ರೀಯಾಗಿದ್ದೀರಾ?
ಫ್ರೀಯಾಗೇ ಇದೀನಿ ಸರ್. ನೀವು ಫಸ್ಟು ಊಟ ಮಾಡ್ಕೊಳಿ, ಊಟ ಆದ್ಮೇಲ್ ಮಾತಾಡ್ಕೊಳಣ.
ಹ್ಞೂ ಹ್ಞೂ, ಬನ್ನಿ ಕೂತ್ಕೊಳ್ಳಿ.
ಹ್ಮ್.
ಹಾಂ. ಹ್ಞೂ, ಇಲ್ಲಿವರೆಗೂ ನಾನು ನನ್ನ ಬಗ್ಗೆನೇ ಮಾತಾಡ್ತಾ ಇದ್ದೀನಿ, ನೀವು ನಿಮ್ಮ ಬಗ್ಗೆ ಏನೂ ಹೇಳಲೇ ಇಲ್ಲ. ಸರಿ, ನಿಮ್ಮ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಈ ಸರ್ವಿಸ್ ಅಪಾರ್ಟ್ಮೆಂಟ್ ನನಗ್ ಗೊತ್ತಿದ್ದವ್ರದ್ದು ಸರ್. ಅವ್ರು ಫಾರಿನ್ ಹೋಗಿರೋದ್ರಿಂದ ನಾನೇ ಇದನ್ ನೋಡ್ಕೊತಾ ಇದೀನಿ. ಹೇಳ್ಬೇಕಂದ್ರೆ ನಾನು ಇಲ್ಲಿ ಒಂದು ಮ್ಯಾನೇಜರ್ ಥರ ಸರ್.
ನಾನು ನಿಮ್ಮ ಹತ್ರ ಒಂದು ಕೇಳಬೇಕು, ಆದರೆ ಅದನ್ನು ಕೇಳೋದಾ ಬೇಡವಾ?
ಸಂಕೋಚ ಪಡ್ಬೇಡಿ ಸರ್, ಕೇಳಿ.
ನಿಮಗೆ ಸ್ಯಾಲ್ರಿ ಎಷ್ಟು ಕೊಡ್ತಾ ಇದ್ದಾರೆ?
ನನಗೊಂದು 20,000 ಸಿಗತ್ತೆ ಸರ್. ನನ್ ಪೂರ್ತಿ ಸ್ಯಾಲ್ರಿನೂ ನನ್ ಮನೆಗೇ ಕೊಟ್ಬಿಡ್ತೀನಿ ಸರ್.
ಹ್ಞೂ, ಹೌದಾ? ನಾನು ಇಲ್ಲೊಂದು ಮೂವಿ ಸ್ಟೋರಿ ಬರೆಯೋದಕ್ಕೆ ಬಂದಿರೋದು. ಸ್ಟೋರಿ ಅಂದರೆ ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲ ಸೇರಿಸಿನೇ. ಅದೇನೆಂದರೆ ನನ್ನ ಪಕ್ಕದಲ್ಲಿ ಏನಾದರೂ ಹುಡುಗಿ ಇದ್ರೇ ನನ್ನ ಕೈಲಿ ಬರೆಯೋಕ್ಕಾಗೋದು.
ಇಲ್ಲಾಂದರೆ ಕತೆ ಬರೆಯೋದಕ್ಕೆ ಸ್ವಲ್ಪ ಕಷ್ಟವಾಗಿರುತ್ತೆ.
ಓ ಹೌದಾ? ಅದಕ್ಕೆ ನಾನೇನ್ ಮಾಡ್ಬೇಕು ಸರ್?
ಇವಾಗ ತಾನೇ ನಾನು ಹೇಳ್ದೆ ಶೈಲಜಾ, ನಾನು ಕತೆ ಎಲ್ಲ ಬರಿಬೇಕು ಅಂದರೆ ನನ್ನ ಜೊತೆ ಒಂದು ಹುಡುಗಿ ಇದ್ರೇ ಚೆನ್ನಾಗಿ ಬರೆಯೋಕ್ಕಾಗೋದು. ಇಲ್ಲಾಂದರೆ ಚೆನ್ನಾಗಿ ಕ್ರಿಯೇಟಿವಿಟಿಯಾಗಿ ಕತೆ ಬರೆಯೋದಕ್ಕಾಗಲ್ಲ. ನಾನು ಹೆಂಗಿದ್ರೂ ಒಂದು 10 to 15 days ಇಲ್ಲೇ ಇರ್ತೀನಿ. ಅಲ್ಲಿ ತನಕ ನನ್ನ ಜೊತೆ ಇರೋದಕ್ಕೆ ನನಗೆ ಯಾವುದಾದ್ರು ಒಂದು ಹುಡುಗಿ ಬೇಕು.
ಹಾಗಂದ್ರೆ?
ನನ್ನ ಜೊತೆ ಒಂಟಿಯಾಗಿರೋದಕ್ಕೆ ಒಂದು ಹುಡುಗಿ ಬೇಕು. ನನ್ನ ಜೊತೆ ಒಂದು ಹುಡುಗಿ ಇಲ್ಲ ಅಂದರೆ ನನ್ನ ಕೈಲಿ ಈಸಿಯಾಗಿ ಕತೆ ಬರೆಯೋಕ್ಕಾಗೋದಿಲ್ಲ ಶೈಲಜಾ.
ನನಗೆ ಆ ಥರ ಯಾರೂ ಗೊತ್ತಿಲ್ಲ ಸರ್.
ಇಲ್ಲಿ ನೋಡಿ, ನಿನಗೆ ಗೊತ್ತಿರೋರು ಯಾರಾದರೂ ಇರ್ತಾರಲ್ಲ, ಇಲ್ಲಿ ಬಂದೋಗಿರೋರು ತುಂಬ ಜನ ಇರ್ತಾರಲ್ಲ, ಆ ಥರ ಯಾರು ನಿಮ್ಗೆ ಗೊತ್ತಿಲ್ವಾ?
ಸಾರಿ ಸರ್, ನನಗ್ ಆ ಥರ ಯಾರೂ ಗೊತ್ತಿಲ್ಲ ಸರ್.
ಸ್ವಲ್ಪ ನನಗೋಸ್ಕರ ಯಾರಾದರೂ ಇದ್ದಾರಂತ ನೋಡಿ.
ಇಲ್ಲ ಸರ್, ನನಗ್ ಆ ಥರ ಯಾರೂ ಗೊತ್ತಿಲ್ಲ.
ಹ್ಞೂ ಸರಿ, ಗೊತ್ತಿಲ್ಲ ಅಂದರೆ ಬಿಡಿ. ನಿಮಗೆ ಪ್ರಾಬ್ಲಮ್ ಏನೂ ಇಲ್ಲ ಅಂದರೆ ನೀವೇ ನನ್ನ ಜೊತೆ ಇರ್ಬೋದಲ್ಲ?
ಸರ್, ಏನ್ ಮಾತಾಡ್ತಾ ಇದೀರ ನೀವು?
ಹ್ಞೂ ಹ್ಞೂ ನಿಮ್ಗೆ ಓಕೆ ಅಂದರೆ ಬನ್ನಿ. ನಾನು ಹೆಂಗಿದ್ರೂ ಇಲ್ಲಿ 10 to 15 days ಇರ್ತೀನಿ. ನೀವು ನನ್ನ ಜೊತೆ ಇದ್ದರೆ ಅಂತ ಇಟ್ಕೊಳ್ಳಿ, 1.5 ಲಕ್ಷ ಕೊಡ್ತೀನಿ. ನಿಮಗೆ ಇವುಗಳೆಲ್ಲ ಓಕೆ ಅಂದರೆ ಹೇಳಿ, ಇಲ್ಲಾಂದರೆ ಪರವಾಗಿಲ್ಲ ಬಿಡಿ.
ಹ್ಮ್ ಹ್ಮ್. ಸರ್, ನನಗ್ ಗೊತ್ತಿದ್ದೋರೊಬ್ರಿದಾರೆ.
ಹ್ಞೂ
ಅವ್ರ್ ಹತ್ರ ಹುಡ್ಗಿಯೋರು ಯಾರಾರಿದ್ರೆ ಕೇಳಿ ಹೇಳ್ತೀನಿ ಸರ್.
ಸರಿ, ಅವ್ರಿಗಿದೆಲ್ಲ ಓಕೆನಾ ಅಂತ ಕೇಳ್ಕೊಳ್ಳಿ. ನನಗೆ ಅವ್ರು ಕಳಿಸೋ ಹುಡುಗಿ ಆದರೂ ಓಕೆನೇ, ಇಲ್ಲಾಂದರೆ ನೀವಂದ್ರೂ ಓಕೆನೇ.
ಅವ್ರತ್ರ ಆ ಥರ ಹುಡ್ಗಿಯೋರು ತುಂಬಾ ಜನ ಇರ್ತಾರೆ ಸರ್. ಖಂಡಿತ ಸಿಗ್ತಾರೆ.
ಸರಿ ಸರಿ, ನೀವಿವಾಗ ಹೊರಡಿ, ನನಗೆ ಸ್ವಲ್ಪ ಒಳಗೆ ಕೆಲಸ ಇದೆ.
ಹ್ಮ್.
ಈವ್ನಿಂಗ್ ಡಿನ್ನರ್ ತೊಗೊಂಡ್ಬಂದ್ಬಿಡಿ.
ಹ್ಮ್, ಓಕೆ ಸರ್. ನಾನ್ ಬರ್ತೀನಿ.
ಹ್ಞೂ ಹ್ಞೂ ಎಷ್ಟು ಬಲೆ ಬೀಸಿದ್ರೂ ಮೀನು ಬಲೆಗೆ ಸಿಗ್ತಾ ಇಲ್ವೇ? ಹ್ಞೂ ಹ್ಞೂ ಹ್ಞೂ.
ಹಲೋ, ಏನಣ್ಣ, ಹೇಗಿದೀರ, ಚೆನ್ನಾಗಿದೀರಾ?
ಹಾಂ, ಚೆನ್ನಾಗಿದ್ದೀನಮ್ಮ, ಹೇಳಮ್ಮ.
ಅಣ್ಣ, ನಮ್ ಅಪಾರ್ಟ್ಮೆಂಟಿಗೆ ಒಂದು VIP ಬಂದಿದಾರೆ. ಅವ್ರಿಗೆ ಹುಡ್ಗೀರ್ ಬೇಕಾಗಿದೆ ಅಂತೆ.
ಹ್ಞೂ.
ಯಾರಾದ್ರಿದ್ರೆ ಹೇಳ್ತೀರಾ?
ಏನದು, ಹುಡುಗಿನಾ? ಯಾರಮ್ಮ ಕೇಳಿದ್ದು?
ಅದೂ ಸೀಕ್ರೆಟ್ ಅಣ್ಣ, ಹೇಳ್ಬಾರ್ದು. ನಿಮ್ಹತ್ರ ಹುಡ್ಗೀರಿದಾರಾ?
ಅದಿಲ್ಲಮ್ಮ, ಡೀಟೇಲ್ ಹೇಳಿದ್ರೆ ತಾನೇ ನಾನು ಕಳ್ಸೋಕ್ಕಾಗೋದು.
ಅದೇನಿಲ್ಲಣ್ಣ, ಅವ್ರು ಸಿನಿಮಾ ಸೀರಿಯಲ್‌ನಲ್ಲಿ ರೈಟರಾಗ್ ಇದಾರಂತೆ. ಅವ್ರೊಂದ್ ಪಿಕ್ಚರಿಗೆ ಕಥೆ ಬರ್ಯಕ್ ಬಂದಿದಾರೆ.
ಓ.
ಅವ್ರಿಗೆ ಹುಡ್ಗೀರ್ ಬೇಕೂಂತ ಕೇಳ್ತಾ ಇದಾರೆ.
ಹ್ಞೂ ಹ್ಞೂ.
ಒಂದು 10-15 ದಿವ್ಸ ಅವ್ರ್ ಜೊತೆಗಿರ್ಬೇಕಂತೆ.
ಸರಿ ಅಮ್ಮ, ನೋಡ್ತೀನಮ್ಮ. ಆದರೆ ನಮ್ಮ ಹುಡುಗಿಯರು ಸ್ವಲ್ಪ ಬ್ಯುಸಿಯಾಗಿದ್ದಾರಮ್ಮ. ಅದಿರಲಿ, ಪೇಮೆಂಟ್ ಬಗ್ಗೆ ಏನಾದರೂ ಮಾತಾಡಿದ್ರಾ?
ಒಂದಿನಕ್ಕೆ 10,000 ಕೊಡ್ತೀನಿ ಅಂದಿದಾರೆ.
ಅಯ್ಯಯ್ಯೋ, 10,000 ಭಾಳ ಕಡಿಮೆ ಅಮ್ಮ. ಸರಿ, ಯಾರಾದರೂ ಸಿಕ್ಕರೆ ಹೇಳ್ತೀನಿ. ಯಾರಾದರೂ ಓಕೆ ಹೇಳಿದರೆ ನಾನು ನಿಮಗೆ ಫೋನ್ ಮಾಡ್ತೀನಿ.
ಆಂ ಓಕೆ ಅಣ್ಣ. ಅವ್ರಿಗ್ ಹೇಗಿದ್ರೂ ಡಿನ್ನರ್ ಕೊಡ್ಲಿಕ್ಕೆ ನೈಟ್ ಹೋಗ್ತೀನಿ. ಅವ್ರು ಇದ್ರ್ ಬಗ್ಗೆ ನನ್ಹತ್ರ ಕೇಳ್ತಾರೆ. ನೀವ್ ಹೇಳ್ದಾಗೆ ಅಮೌಂಟ್ ಕಮ್ಮಿ ಅಂತ ಅವ್ರತ್ರ ಹೇಳ್ನೋಡ್ತೀನಿ.
ಹಾಂ ಸರಿಮ್ಮ, ಇಡ್ತೀನಮ್ಮ.
ಆಂ ಸರಿ ಅಣ್ಣ, ಮತ್ತೆ ಮಾತಾಡ್ತೀನಿ.
ಹಾಂ ಹಾಂ ಹಾಂ, ಒಂದು ನಿಮಿಷ.
ಹ್ಞೂ.
ಏನಿಲ್ಲ, ಅವ್ರ ಹತ್ರ ಹೇಳಿ ಅವ್ರ ಸಿನಿಮಾದಲ್ಲಿ ಒಂದು ಅವಕಾಶ ಕೊಡಿಸ್ಬೋದಲ್ಲಮ್ಮ.
ಯಾಕಣ್ಣ ಇದೆಲ್ಲ? ಅವ್ರತ್ರ ಇದ್ರ್ ಬಗ್ಗೆ ಕೇಳಿದ್ರೆ ಹೆಂಗ್ ನೆನೆಸ್ತಾರೋ, ತಪ್ಪಾಗತ್ತೆ ಅಣ್ಣ.
ಇಲ್ಲಮ್ಮ, ನನಗೆ ಸಿನಿಮಾದಲ್ಲಿ ನಟಿಸ್ಬೇಕಂತ ಭಾಳ ಆಸೆ, ಕೇಳಿ ನೋಡಮ್ಮ.
ಆಂ ಸರಿ ಅಣ್ಣ, ನಾನೊಂದ್ಸಲ ಕೇಳ್ನೋಡ್ತೀನಿ. ಯಾವ್ದಾದ್ರೂ ಚಾನ್ಸ್ ಇದೆ ಅಂತ ಹೇಳಿದ್ರೆ ನಿಮ್ಗ್ ಫೋನ್ ಮಾಡ್ತೀನಿ.
ಹ್ಞೂ ಸರಿಮ್ಮ, ನಾನು ಇಡ್ತೀನಮ್ಮ, ಬಾಯಮ್ಮ.
ಆಂ ಓಕೆ ಅಣ್ಣ, ಬಾಯ್ ಅಣ್ಣ. ಹ್ಮ್.
ಹ್ಞೂ ಹ್ಞೂ. ಹಲೋ ಸರ್, ಚೆನ್ನಾಗಿದ್ದೀರಾ ಸರ್?
ಹಾಂ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಸರ್.
ಏನು ಸರ್, ನಮ್ಮ ಕತೆ ಯಾವ ರೇಂಜಲ್ಲಿದೆ ಸರ್?
ಹಾಂ ಸರ್, ಇವತ್ತೇ ನಾನು ಇಲ್ಲಿ ಬಂದಿದ್ದು. ಆಗಲೇ ಕತೆ ಬರೆಯೋದಕ್ಕೆಲ್ಲ ಶುರು ಮಾಡಾಯಿತು.
ಓಕೆ ಸರ್, ನೀವು ಬರೀರಿ ಸರ್. ನಿಮಗೆ ಸ್ಟೋರಿಯಲ್ಲಿ ಇಲ್ಲ ಸ್ಕ್ರೀನ್ ಪೇಯಲ್ಲಿ ಏನಾದರೂ ಡೌಟ್ ಇದ್ದರೆ ನೀವು ನಮಗೆ ಕಾಲ್ ಮಾಡಿ ಸರ್, ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಸರ್. ಸ್ಟೋರಿಯಲ್ಲಿ ಯಾವುದೇ ರೀತಿ ಮಿಸ್ಟೇಕ್ ಬರಲೇಬಾರ್ದು ಸರ್, ಯಾಕಂದರೆ ಇದು ದೊಡ್ಡ ಕಂಪ್ನಿ ಸರ್, ನೋಡ್ಕೊಳ್ಳಿ ಸರ್.
ಹಾಂ ಸರ್, ಹಾಗಾದರೆ ನೀವೊಂದು ಕೆಲಸ ಮಾಡಿ, ನಾನು ಸ್ಟೋರಿ ಬರೆದ ಮೇಲೆ ನಿಮ್ಗೆ ಕಾಲ್ ಮಾಡ್ತೀನಿ.
ಹಾಂ ಹಾಂ.
ನೀವು ಒಟ್ಟು ಇಲ್ಲಿಗೆ ಬಂದುಬಿಡಿ, ನಾವು ಇಲ್ಲೇ ಕುತ್ಕೊಂಡು ಸ್ಟೋರಿನ ಫುಲ್ಲಾಗಿ ಡಿಸ್ಕಸ್ ಮಾಡಿಬಿಡ್ಬೋದಲ್ಲ.
ಅಯ್ಯಯ್ಯೋ, ಅದೆಲ್ಲ ಸೆಟ್ ಆಗಲ್ಲ ಸರ್. ನೀವು ಫಸ್ಟು ಸ್ಟೋರಿನ ಪೂರ್ತಿಯಾಗಿ ಬರೆದ್ಬಿಡಿ ಸರ್, ಆಮೇಲೆ ಕರೆಕ್ಷನ್ ಬಂದರೆ ನಾವು ನೋಡ್ಕೊಳೋಣ ಸರ್.
Okay sir.
ಆಮೇಲೆ ಸರ್, ನಮ್ಮ ಸ್ಕ್ರಿಪ್ಟ್ ವರ್ಕ್ ಎಲ್ಲ ಮುಗಿಯೋಕ್ಕೆ ನಿಮಗೆ ಎಷ್ಟು ದಿವಸ ಆಗುತ್ತೆ ಸರ್?
ಬೇಗನೆ ಕಂಪ್ಲೀಟ್ ಮಾಡಿಬಿಡ್ತೀನಿ ಸರ್. ಒಂದು 20 ಡೇಸ್ನಲ್ಲಿ ಕತೆನ ಫುಲ್ಲಾಗಿ ಬರೆದು ಮುಗಿಸೋದಕ್ಕೆ ಟ್ರೈ ಮಾಡ್ತೀನಿ ಸರ್.
ಓ, 20 ಡೇಸ್ ಆಗುತ್ತಾ? ನೀವು ಸ್ಕ್ರಿಪ್ಟ್ ಕೊಟ್ಟರೆ ನಾನು ನೆಕ್ಸ್ಟ್ ಕೆಲಸ ಮಾಡೋಕ್ಕಾಗುತ್ತೆ ಸರ್. ಒಂದು 2 ವಾರದಲ್ಲಿ ಮುಗ್ಸೋಕ್ಕೆ ನೋಡಿ ಸರ್. ಈ ಸ್ಕ್ರಿಪ್ಟ್ ವರ್ಕ್ ಎಲ್ಲ ಮುಗಿದ್ಮೇಲೆ ಕರೆಕ್ಷನ್ಗೆ 2-3 ವಾರ ಆಗುತ್ತಲ್ಲ ಸರ್, ಬೇಗ ಮುಗ್ಸೋಕ್ಕೆ ನೋಡಿ ಸರ್.
ಹ್ಞೂ ಸರಿ ಸರ್.
Okay sir. ಆಮೇಲೆ ನಮ್ಮ ಪ್ರೊಡ್ಯೂಸರ್ ಫೋನ್ ಮಾಡಿದ್ರು ಸರ್, ನಿಮಗೆ ಅಡ್ವಾನ್ಸ್ ಅಮೌಂಟ್ನ ಸೆಂಡ್ ಮಾಡಿದಾರಂತೆ. ವರ್ಕ್ ಮುಗಿಸಿದ ತಕ್ಷಣ ನಿಮಗೆ ಬ್ಯಾಲೆನ್ಸ್ ಅಮೌಂಟ್ನ ಸೆಂಡ್ ಮಾಡ್ತಾರಂತ ಹೇಳಿದ್ದಾರೆ ಸರ್. ಓಕೆನಾ ಸರ್?
ಹ್ಞೂ ಓಕೆ ಸರ್. ಪೇಮೆಂಟ್ ಬಗ್ಗೆ ಎಲ್ಲ ಏನೂ ಚಿಂತೆ ಇಲ್ಲ ಸರ್. ನಮ್ಮ ಪ್ರಾಜೆಕ್ಟ್ ಚೆನ್ನಾಗಿ ಬಂತು ಅಂದರೆ ಅದೇ ಸಂತೋಷ ಸರ್.
ಹಾಂ, ತುಂಬ thanks sir. ಸ್ವಲ್ಪ ಬೇಗ ಮುಗಿಸಿ sir.
ಹ್ಞೂ Thank you sir.
ಈ ಸಿನಿಮಾದಲ್ಲಿ ನಮಗೆ ಒಳ್ಳೆ ನೇಮ್ ಸಿಗಬೇಕು ಸರ್.
ಅಯ್ಯೋ ಖಂಡಿತ ಸರ್.
ಸರಿ ಸರ್, ಇಡ್ತೀನಿ ಸರ್,
ಹ್ಞೂ ಬಾಯ್ ಸರ್.
ಬಾಯ್.
ಹ್ಮ್. ಹ್ಮ್.
ಹಲೋ.
ಹಲೋ, ಹಾಂ ಶೈಲಜಾ.
ಆಂ, ಏನಾಯ್ತಣ್ಣ? ಹುಡ್ಗೀರ್ ಯಾರಾದ್ರೂ ಸಿಕ್ಕಿದ್ರಾ?
ಇಲ್ಲಮ್ಮ, ನಾನು ಭಾಳಷ್ಟು ಪ್ರಯತ್ನ ಮಾಡಿ ನೋಡಿದ್ನೆ. ಹೇಳಿದ್ನಲ್ವ, ಎಲ್ಲ ಹುಡುಗಿಯರು ಬ್ಯುಸಿಯಾಗಿದ್ದಾರಮ್ಮ. ನೆಕ್ಸ್ಟ್ ವೀಕ್ ಅಂದರೆ ಫ್ರೀ ಆಗಿರ್ತಾರೆ.
ಇಲ್ಲ ಅಣ್ಣ, ಅವ್ರು ಈಗ್ಲೇ ಬೇಕು ಅಂತ ಕೇಳಿದ್ರು. ನೆಕ್ಸ್ಟ್ ವೀಕ್ ಅಂದ್ರೆ ತುಂಬಾ ಕಷ್ಟ ಆಗತ್ತಣ್ಣ.
ಈ ವಾರ ಅಂದರೆ ಭಾಳ ಕಷ್ಟ ಅಮ್ಮ. ನಾನು ಎಲ್ಲರಿಗೂ ಪ್ರಯತ್ನ ಮಾಡಿ ನೋಡಿದ್ನೆ. ಮುಂದಿನ ವಾರದವರೆಗೂ ಯಾರೂ ಫ್ರೀ ಆಗಿಲ್ಲಮ್ಮ. ಏನು ಮಾಡೋದಮ್ಮ?
ಸರಿ ಬಿಡಿರಣ್ಣ, ನಾನೇ ನೋಡ್ಕೋತೀನಿ.
ಹಾಂ, ಹಲೋ ಶೈಲಜಾ, ಅವ್ರ ಹತ್ರ ನನಗೆ ಚಾನ್ಸ್ ಕೇಳೋ ವಿಷಯನ ಮರಿಬೇಡಮ್ಮ.
ಆಂ, ಓಕೆ ಅಣ್ಣ, ನಾನು ಅವ್ರತ್ರ ಕೇಳ್ತೀನಿ.
ಹಾಂ, ಸರಿಮ್ಮ.
ಅಯ್ಯೋ, ಇವಾಗೇನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ವಲ್ಲ. ಇವ್ರೇನಂದ್ರೆ ಹುಡ್ಗೀರ್ ಬೇಕು ಅಂತ ಕೇಳ್ತಾ ಇದಾರೆ. ಅವ್ರೇನಂದ್ರೆ ಯಾರೂ ಫ್ರೀಯಾಗಿಲ್ಲ ಅಂತ ಹೇಳ್ತಾ ಇದಾರೆ. ನನಗೂ ಆ ಥರ ಹುಡ್ಗೀರ್ ಯಾರೂ ಪರ್ಸ್ನಲಾಗ್ ಗೊತ್ತಿಲ್ಲ. ಇವಾಗೇನ್ ಮಾಡೋದು? ಹ್ಞೂ. ಇವ್ಳ್ಯಾಕ್ ಫೋನ್ ಮಾಡ್ತಾ ಇದ್ದಾಳೆ? ಹಲೋ.
ಹಲೋ ಅಕ್ಕ, ಹೇಗಿದ್ಯಾ? ಚೆನ್ನಾಗಿದ್ಯಾ?
ನಾನ್ ಚೆನ್ನಾಗೇ ಇದ್ದೀನಿ. ಏನ್ ಈ ಟೈಮಲ್ಲಿ ಫೋನ್ ಮಾಡ್ತಾ ಇದ್ಯಾ?
ಅದು ಅಮ್ಮಂಗ್ ಹುಷಾರಿಲ್ಲ ಅಕ್ಕ, ಹಾಸ್ಪಿಟ್ಲಿಗೆ ಸೇರಿಸ್ಬೇಕು.
ಅಯ್ಯಯ್ಯೋ, ಏನಾಯ್ತು?
ನಿನ್ನೆಯಿಂದ ಅಮ್ಮಂಗ್ ತುಂಬಾ ಜ್ವರ ಅಕ್ಕ. ನಿನ್ನ ಹತ್ರ ಸ್ವಲ್ಪ ದುಡ್ಡಿದ್ರೆ ಕಳ್ಸ್ಕೊಡ್ತೀಯಾ?
ಏನೇ ನೀನು ಈ ಥರ ಸಡನ್ನಾಗ್ ಫೋನ್ ಮಾಡಿ ದುಡ್ಡ್ ಕೇಳ್ತಾ ಇದೀಯಾ?
ಹೌದಕ್ಕ, ಹಾಸ್ಪಿಟ್ಲಿಗೆ ಸೇರಿಸ್ಬೇಕಂದ್ರೆ ದುಡ್ಡು ಬೇಡ್ವಾ? ನನ್ನ ಹತ್ರ ಚೂರು ದುಡ್ಡೇ ಇಲ್ಲ ಅಕ್ಕ.
ಹೌದಾ? ಇವಾಗ ನನ್ಹತ್ರ ಸ್ವಲ್ಪನೂ ದುಡ್ಡಿಲ್ಲ. ಯಾರತ್ರ ಬೇಕಾದ್ರೆ ಕೇಳಿ ನಿನಿಗ್ ಕಳಿಸ್ಕೊಡ್ತೀನಿ.
ಓಕೆ ಅಕ್ಕ, ನಾನು ಹಾಗಾದ್ರೆ ಫೋನ್ ಇಡ್ತೀನಿ.
ಆಂ, ಸರಿ. ಈ ಟೈಮ್ ನೋಡಿ ಅವ್ರಿಗ್ ಹುಷಾರಿಲ್ದೇ ಹೋಗ್ಬೇಕಾ? ಏನ್ ಮಾಡೋದಂತ ಗೊತ್ತಾಗ್ತಿಲ್ವೇ. ನಮ್ ಹತ್ರ ಬೇರೆ ಸ್ವಲ್ಪನೂ ದುಡ್ಡೇ ಇಲ್ಲ. ಅಮ್ಮನ ಬೇರೆ ಹಾಸ್ಪಿಟ್ಲಿಗ್ ಸೇರ್ಸ್ಬೇಕು ಅಂತ ಇದ್ದಾಳೆ. ಸ್ಯಾರ್ ಬೇರೆ ಅರ್ಜೆಂಟಾಗ್ ಹುಡ್ಗಿ ಬೇಕು ಅಂತ ಕೇಳ್ತಾ ಇದಾರೆ. ನಾವೇ ಸಾರ್ ಜೊತೆ ಇದ್ರೆ ಅವ್ರು ತುಂಬಾ ದುಡ್ಡ್ ಕೊಡ್ತಾರೆ. ಆ ದುಡ್ಡನ್ನಿಟ್ಕೊಂಡು ಅಮ್ಮನ್ನ ಒಳ್ಳೆ ಹಾಸ್ಪಿಟ್ಲಿಗ್ ತೋರಿಸ್ಬೋದು. ಹ್ಞೂ, ಸರಿ, ಯೋಚ್ನೆ ಮಾಡೋಣ. ಟೈಮ್ ಆಗೋಯ್ತು. ಎಲ್ಲರಿಗೂ ಊಟ ಬೇರೆ ರೆಡಿ ಮಾಡ್ಬೇಕು. ಸರ್? ಸರ್!
ಹಾಂ, ನೀವಾ? ಒಳಗೆ ಬನ್ನಿ.
ಹ್ಞೂ. ಸರ್, ನಿಮ್ಗೆ ಊಟನ ಟೇಬಲ್ ಮೇಲಿಟ್ಟಿದೀನಿ ಸರ್.
ಹೌದಾ, ಸರಿ ಸರಿ. ಅದಿರಲಿ, ನಾನು ಕೇಳಿದ ವಿಷಯ ಏನಾಯಿತು?
ಏನ್ ಸರ್, ಯಾವ್ ವಿಷ್ಯ?
ಯಾವುದೋ ಒಂದು ಹುಡುಗಿ ಬಗ್ಗೆ ಹೇಳಿದ್ರಲ್ಲ, ಅದ್ರ ಬಗ್ಗೆ ಕೇಳಿದ್ರಾ?
ಕೇಳ್ನೋಡ್ದೆ ಸರ್, ಎಲ್ಲ ಹುಡ್ಗೀರೂ ಬ್ಯುಸಿಯಾಗಿದಾರಂತೆ.
ಹೌದಾ?
ಹೌದು ಸರ್, ನನಗ್ ಗೊತ್ತಿರೋ ಅಣ್ಣನ್ಹತ್ರ ಕೇಳ್ದೆ. ಅವ್ರೂ ತುಂಬಾ ಟ್ರೈ ಮಾಡಿದ್ರು, ಯಾರೂ ಸಿಕ್ಲೇ ಇಲ್ಲ.
ಹಾಗಾದರೆ ಇವಾಗ ಏನ್ರಿ ಮಾಡೋದು?
ಏನ್ ಮಾಡೋದು ಅಂತ ನೀವೇ ಹೇಳಿ ಸರ್.
ನೀವೇ ನನ್ನ ಜೊತೆ ಇದ್ದರೆ ಆ ಪೇಮೆಂಟ್ ನಿಮ್ಗೇನಾದರೂ ಯೂಸ್ ಆಗುತ್ತಲ್ಲ?
ಆದ್ರೆ ಸರ್, ನನ್ನಿಂದ ಅದೆಲ್ಲ.
ಇದರಲ್ಲಿ ಏನ್ರಿ ಇದೆ? ಯಾರಾಗಿದ್ರೂ ನಾನು ಹೇಳಿದ ಪೇಮೆಂಟ್ ಕೊಟ್ಟೇ ಕೊಡ್ತೀನಲ್ವಾ? ಅದು ನೀವಾಗಿದ್ದರೆ ಆ ಅಮೌಂಟ್ ನಿಮಗೇ ಸಿಗುತ್ತಲ್ವಾ? ನಿಮ್ಗೆ ಯೂಸ್ಫುಲ್ ಆಗಿರುತ್ತಲ್ವಾ?
ಅದೂ ನಿಜಾನೇ.
ಇಲ್ಲಿ ನೋಡು, ನೀನಾದರೆ ನಿನಗೆ ಪರ್ ಡೇ 20,000 ಕೊಡ್ತೀನಿ. ಹೆಂಗೆ ನೋಡಿದ್ರೂ ನಾನಿಲ್ಲಿ ಒಂದು 15 ಡೇಸ್ವರೆಗೂ ಇರ್ತೀನಿ. ಓವರಾಲಾಗಿ ನೋಡಿದ್ರೆ ನಿನಗೆ 3 ಲ್ಯಾಕ್ಸ್ವರೆಗೂ ಸಿಗುತ್ತೆ. ಆ ಅಮೌಂಟ್ ನಿನ್ಗೆ ಯಾವುದಕ್ಕಾದ್ರೂ ಯೂಸ್ ಆಗುತ್ತಲ್ವಾ?
ಹ್ಮ್.
15 ಡೇಸ್ ನಾನು ಹ್ಯಾಪಿಯಾಗಿರ್ತೀನಿ, ನಿನಗೂ ತುಂಬಾ ದುಡ್ಡು ಸಿಗುತ್ತೆ. ಯಾಕೆ ಇಷ್ಟು ಯೋಚನೆ ಮಾಡ್ತಾ ಇದೀಯಾ?
ಏನ್ ಸರ್ ನೀವು? ಎಷ್ಟು ದೊಡ್ಡ್ ವಿಷ್ಯ ಯೋಚ್ನೆ ಮಾಡೋದ್ಬೇಡ್ವಾ?
ಹ್ಞೂ, ಓಕೆ ಓಕೆ, ಚೆನ್ನಾಗಿ ಯೋಚನೆ ಮಾಡು.
ಹ್ಮ್. ಸರ್, ನನಗ್ ಓಕೆ.
ಹ್ಞೂ ಹ್ಞೂ, ವೆರಿ ಗುಡ್.
ಸರ್, ಊಟ ತಣ್ಣಗಾಗೋಗತ್ತೆ, ಬಂದ್ ತಿಂದ್ಬಿಡಿ.
ಹ್ಞೂ, ಸರಿ ಹೋಗೋಣ ಬಾ. ಫೈಲ್ನ ಟೇಬಲ್ ಮೇಲಿಡು.
ಹ್ಮ್.
ನೀನು ಇಲ್ಲಿವರೆಗೂ ನಿನ್ನ ಬಗ್ಗೆನೂ ನಿನ್ನ ಫ್ಯಾಮಿಲಿ ಬಗ್ಗೆ ಏನೂ ಹೇಳೇ ಇಲ್ಲ.
ನನ್ ಬಗ್ಗೆ ಹೇಳಕ್ಕೆ ಅಷ್ಟ್ ದೊಡ್ದಾಗ್ ಏನೂ ಇಲ್ಲ ಸರ್.
ದೊಡ್ಡದಾಗಿಲ್ಲ ಅಂದರೆ ಏನು, ಚಿಕ್ಕದಾಗಿ ಹೇಳು. <laughs> ಸುಮ್ಮನೆ ಕಾಮಿಡಿ ಮಾಡಿದೆ.
ಸರ್, ನನ್ ಫ್ಯಾಮಿಲಿಯೋರೆಲ್ಲ ಊರಲ್ಲಿದಾರೆ ಸರ್.
ಹ್ಞೂ.
ನನ್ ಗಂಡ ಸರ್ಯಾದ್ ಕುಡ್ಕ ಸರ್.
ಓಹ್,
ಅದಕ್ಕೇ ನಾನ್ ಅವ್ನನ್ನ ಬಿಟ್ಟು ಈ ಊರಿಗ್ ಬಂದ್ಬಿಟ್ಟೆ. ನನ್ಗೊಂದ್ ಮಗ ಇದಾನೆ. ಅವ್ನನ್ನೂ ನನ್ ಎರಡ್ ತಂಗೀರ್ನೂ ನನ್ ಅಮ್ಮನೇ ನೋಡ್ಕೊತಾ ಇದಾರೆ. ಅವ್ರ್ ಎಲ್ಲಾ ಖರ್ಚನ್ನೂ ನಾನೇ ಸರ್ ನೋಡ್ಕೋಬೇಕು. ಅದಕ್ಕೆ ನಾನಿಲ್ಲೇ ಇದ್ದು ಕೆಲ್ಸ ಮಾಡ್ತಾ ಇದೀನಿ.
ಅದಿರಲಿ, ನಿನ್ನ ಗಂಡನ ಯಾಕೆ ಬಿಟ್ಬಿಟ್ಟು ಬಂದೆ ಅಂತ ಹೇಳ್ದೆ?
ಅಯ್ಯೋ, ಅವ್ನು ನಿಜ್ವಾಗ್ಲೂ ದೊಡ್ಡ ಕುಡ್ಕ ಸರ್. ಅವ್ರು ಡೈಲಿ ಕುಡ್ಕೊಂಬರ್ತಾರೆ, ಕೆಲ್ಸಕ್ಕೇ ಹೋಗೋದಿಲ್ಲ.
ಓ, ನೀನು ನನ್ನ ಜೊತೆನೇ ಬಂದ್ಬಿಡ್ತೀಯಾ? ನಾನು ನಿನ್ನ ಚೆನ್ನಾಗಿ ನೋಡ್ಕೋತೀನಿ.
ಇಲ್ಲ ಸರ್, ನನಗಿದೆಲ್ಲ ಸೆಟ್ಟಾಗಲ್ಲ.
ಯಾಕೆ ಯಾಕೆ ಸೆಟ್ ಆಗಲ್ಲ? ನಾನು ನಿನ್ನ ಚೆನ್ನಾಗಿ ನೋಡ್ಕೋತೀನಿ. ಮಂತ್ಲಿ ಮಂತ್ಲಿ ನಾನು ನಿನಗೆ ಒಳ್ಳೆ ಪೇಮೆಂಟ್ ಕೊಡ್ತೀನಿ.
ನೀವ್ ಹೇಳ್ದಾಗ್ ನಾನ್ ನಿಮ್ ಜೊತೆ ಬಂದ್ರೆ ಅಲ್ಲಿಗ್ ಹೋಗ್ಬೇಡ, ಇಲ್ಲಿಗ್ ಹೋಗ್ಬೇಡ ಅಂತ ಕಂಡೀಷನ್ನೆಲ್ಲ ಹಾಕ್ತೀರ. ನಿಜ ಹೇಳ್ಬೇಕಂದ್ರೆ ನನಗೀ ಕೆಲ್ಸ ತುಂಬಾ ಇಷ್ಟ ಆಯ್ತು ಸರ್.
ಹಾಂ, ಹೌದಾ?
ಹ್ಮ್.
ಸರಿ.
ಸರ್, ನನಗ್ ಗುರ್ತದವ್ರೊಬ್ರು ನಿಮ್ ಮೂವಿನಲ್ಲ್ ಯಾವ್ದಾದ್ರೊಂದು ಚಾನ್ಸ್ ಸಿಗತ್ತಾ ಅಂತ ಕೇಳುದ್ರು ಸರ್. ಇದ್ರೆ ಸ್ವಲ್ಪ ಹೇಳಿ ಸರ್.
ಹ್ಞೂ, ತುಂಬ ಕ್ಯಾರೆಕ್ಟರ್ಗಳಿದೆ. ಆದರೆ ಆ ವಿಷಯದಲ್ಲಿ ನಾನು ಯಾವಾಗಲೂ ತಲೆ ಹಾಕೋದಿಲ್ಲ. ಆ ವಿಷಯನೆಲ್ಲ ಡೈರೆಕ್ಟೇ ಡಿಸೈಡ್ ಮಾಡೋದು.
ಹಾಗಂದ್ರೆ ಅವ್ರ್ ಫೋಟೋ ನಾನ್ ನಿಮ್ಗ್ ಕಳಿಸ್ತೀನಿ. ಡೈರೆಕ್ಟ್ರತ್ರ ತೋರ್ಸಿ ಅವ್ರಿಗೊಂದ್ ಚಾನ್ಸ್ ಕೊಡ್ಸಿ ಸರ್.
ಹ್ಞೂ, ಖಂಡಿತ ಹೇಳ್ತೀನಿ. ಅದಿರಲಿ, ಅವ್ರು ನಿನಗೆ ತುಂಬ ಬೇಕಾಗಿರೋರಾ?
ಹಾಂ, ಹಾಗೆಲ್ಲ ಏನೂ ಇಲ್ಲ ಸರ್. ಅವ್ರು ನನ್ ಕ್ಲೋಸ್ ಫ್ರೆಂಡಿನ್ ಅಣ್ಣ ಅಷ್ಟೇ ಸರ್. ಅವ್ರಿಗೆ ಆಕ್ಟ್ ಮಾಡ್ಬೇಕೂಂತ ತುಂಬಾ ಇಷ್ಟ ಸರ್, ಅದಕ್ಕೇ ಕೇಳ್ದೆ.
ಸರಿ ಸರಿ, ನೀನು ಅವ್ರ ಫೋಟೋನ ಕಳಿಸು.
ಹ್ಮ್. Okay sir.
ಹ್ಞೂ ಸರಿ, ನಾವು ಬೆಳಗ್ಗೆ ಮಾತಾಡೋಣವಾ?
ಹ್ಮ್, ಸರಿ ಸರ್.
ಹ್ಞೂ ಹ್ಞೂ ಹ್ಞೂ.